ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಎಲ್ಲ ಸ್ಟಾಕ್ಗಳು ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಹಾಗೆ ಹಲವಾರು ಸ್ಟಾಕ್ಗಳ ಕ್ಯೂ ತ್ರೀ ರಿಸಲ್ಟ್ ಅನೌನ್ಸ್ ಆಗಿದೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತವೆ. ಈ ವಿಡಿಯೋದಲ್ಲಿ ಕಂಪನಿಗಳ ರಿಸಲ್ಟ್ ಅನ್ನು ಕೂಡ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ I R C T C ಸುದ್ದಿಯಲ್ಲಿರುತ್ತೆ. ಕಾರಣ ನೀವಿಲ್ಲೇ ನ್ಯೂಸ್ ಅಲ್ಲಿ ನೋಡಬಹುದು, I R C T C launches new subsidiary of for payment aggregator business. So payment aggregator business ಗಾಗಿ ನ್ಯೂ ಸಬ್ಸಿಡಿಯರಿಯನ್ನ ಲಾಂಚ್ ಮಾಡಿದೆ I R C T C. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇಷ್ಟು ದಿನ ಪೇಮೆಂಟ್ ಅಗ್ರಿಗೇಟರ್ಗೆ ಬೇರೆ ಥರ್ಡ್ ಪಾರ್ಟಿ ಅವಲಂಬಿಸಿತ್ತು, ಈಗ ತನ್ನದೇ ಸಬ್ಸಿಡಿಯರಿನ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಸ್ಟಾಕ್. ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು. ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇದಕ್ಕೆ ಯಾವುದೇ ರೀತಿಯ ನ್ಯೂಸ್ ಏನ್ ಕಾರಣ ಅಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್. ಯೂಶಲಿ ನಂಬರ್ಸ್ ಚೆನ್ನಾಗಿತ್ತು ಲಾಸ್ಟ್ ವೀಕ್ ಅನೌನ್ಸ್ ಆದಾಗ, ಅದಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ರಿಯಾಕ್ಷನ್ ಕಂಟಿನ್ಯೂ ಆಗ್ತಾ ಇದೆ ಅಷ್ಟೇ. ರಿಸಲ್ಟ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಅಂದ್ಕೊಳ್ಬಹುದು. ಸೊ ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಇದರಲ್ಲಿ ಅಂತ. Next Tata power. Tata power ನ ರಿಸಲ್ಟ್ ಅನ್ನ ಈಗಾಗಲೇ ಡೀಟೇಲ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ಹಾಗಾಗಿ ಟಾಟಾ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. ಈ ಕಂಪನಿಯನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ INOX wind, ಇದು ಕೂಡ ಟರ್ನ್ ಅರೌಂಡ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಮೊನ್ನೆ ಎಂಟೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿತ್ತು. ರಿಸಲ್ಟ್ ಚೆನ್ನಾಗಿದೆ, ಲಾಸ್ ಇಂದ ಪ್ರಾಫಿಟ್ ಗೆ ಬಂದಿದೆ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡಿದ್ರೆ. ಹಾಗಾಗಿ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ. ನೆಕ್ಸ್ಟ್ ಪಿ ಐ ಇಂಡಸ್ಟ್ರೀಸ್, ಇದರ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಾನು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಎಸ್ ಬ್ಯಾಂಕ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಬರ್ತಾ ಇದೆ. ಅದಕ್ಕೆ ಒಂದು ನ್ಯೂಸ್ ಕಾರಣ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. H D F C group ಇದರಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಆರ್ ಬಿ ಐ ಅನುಮತಿ ಕೊಟ್ಟಿದೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಟ್ ಇದು ನ್ಯೂಸ್ ಬೇಸ್ಡ್ ರ್ಯಾಲಿ, ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆಗಿರೋದಕ್ಕೆ ಬರ್ತಾ ಇರುವಂತಹ ರ್ಯಾಲಿ ಅಲ್ಲ. ಯಾವಾಗ ಬೇಕಾದ್ರೂ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ಬೋದು, ಆ ರಿಸ್ಕ್ ಇದ್ದದ್ದೇ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಾಗ ನೀವು ಭಯ ಪಡಬೇಕಾಗುತ್ತೆ ಅಥವಾ ಲಾಸ್ ಅಲ್ಲಿ ಎಕ್ಸಿಟ್ ಆಗಬೇಕಾಗುತ್ತೆ. ಹಾಗಾಗಿ ನ್ಯೂಸ್ ಬೇಸ್ಡ್ ರ್ಯಾಲಿ, ಈ ತರದ ರ್ಯಾಲಿ ಬಂದಾಗ ಹುಷಾರಾಗಿರ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ ಸದ್ಯದ ಪರಿಸ್ಥಿತಿಯಲ್ಲಿ. ನೆಕ್ಸ್ಟ್ ರೈಲ್ವೆ ಸ್ಟಾಕ್ಗಳು, ಎಲ್ಲ ಸ್ಟಾಕ್ಗಳು ಕೂಡ ಶುಕ್ರವಾರದ ಸೆಷನ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ವು. ಮೆಜಾರಿಟಿ ಸ್ಟಾಕ್ಗಳಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಇದೇ ರೀತಿಯ ಪ್ರಾಫಿಟ್ ಬುಕಿಂಗ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಕಂಡು ಬರುತ್ತಾ ಅನ್ನೋದನ್ನ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಎಲ್ಲ ರೈಲ್ವೆ ಸ್ಟಾಕ್ಗಳನ್ನು ಕೂಡ. ನೋಡೋಣ ಯಾವ ರೀತಿ ನಾಳೆ ಪರ್ಫಾರ್ಮೆನ್ಸ್ ಇರುತ್ತೆ ರೈಲ್ವೆ ಸ್ಟಾಕ್ಗಳಲ್ಲಿ ಅಂತ. ಶುಕ್ರವಾರ ಅಂತೂ ಎಲ್ಲಾನು ಕೂಡ ರೆಡ್ ಅಲ್ಲೇ ಇದ್ವು, ಹಾಗಾಗಿ ಕುತೂಹಲ ಇದ್ದೇ ಇದೆ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅಂತ.
ನೆಕ್ಸ್ಟ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡೋದಾದ್ರೆ ಎಲ್ಪ್ರೋ ಇಂಟರ್ನ್ಯಾಷನಲ್ ರಿಸಲ್ಟ್ ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇವನ್ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. ಓವರ್ ಆಲ್ ಎಲ್ಪ್ರೋ ಇಂಟರ್ನ್ಯಾಷನಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಬಿಸ್ನೆಸ್ ವೈಸ್. ಹಾಗಾಗಿ ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ರಿಸ್ಕಿ ಸ್ಟಾಕ್, ಸಾವಿರದ ನಾನೂರ ತೊಂಬತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಸಣ್ಣ ಕಂಪನಿಗಳಲ್ಲಿ. ಸೊ ಅದನ್ನ ಅರ್ಥ ಮಾಡ್ಕೊಂಡು ನೀವು ಮುಂದೆ ಹೋಗಬೇಕಾಗುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ನಾನು ಇದನ್ನ ಕವರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅರವಿಂದ ಫಾರ್ಮಾ, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಅರಬಿಂದೋ ಫಾರ್ಮಾ ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಹಾಗಾಗಿ ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಮಾರ್ಕೆಟ್ ನೆಗೆಟಿವ್ ಆದ್ರೂ ರಿಯಾಕ್ಟ್ ಮಾಡಲಿ, ಪಾಸಿಟಿವ್ ಆದ್ರೂ ರಿಯಾಕ್ಟ್ ಮಾಡಲಿ, ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು ಅಂದ ತಕ್ಷಣ ನಂಬರ್ ಸರಿ ಇಲ್ಲ ಅಂತಲ್ಲ, ಅಥವಾ ಪಾಸಿಟಿವ್ ಮಾಡ್ತು ಅಂದ ತಕ್ಷಣ ಚೆನ್ನಾಗಿದೆ ಅಂತಲ್ಲ. ಸೊ ವೇರಿಯಸ್ ಕಾರಣಗಳಿಗೆ ಮಾರ್ಕೆಟ್ ರಿಯಾಕ್ಷನ್ ಕೊಡುತ್ತೆ. ಕೆಲವೊಂದ್ಸಲ ಮಾರ್ಕೆಟ್ ನಂಬರ್ಸ್ ಚೆನ್ನಾಗಿದ್ರು ಕೂಡ ನೆಗೆಟಿವ್ ರಿಯಾಕ್ಟ್ ಮಾಡುತ್ತೆ. ಅಂದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ಸಮಯದಲ್ಲಿ ಎಕ್ಸ್ಪೆಕ್ಟೇಷನ್ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದಾಗ ನೆಗೆಟಿವ್ ರಿಯಾಕ್ಷನ್ ಕೂಡ ಇರುತ್ತೆ. But as a long term investor perspective ಅಲ್ಲಿ ನೋಡೋದಾದ್ರೆ ಖಂಡಿತ ಕಂಪನಿ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಫ್ಲೈಯರ್ ರೈಟಿಂಗ್, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ I P O ಮೂಲಕ. ಸೊ ರಿಸಲ್ಟ್ ಅಲ್ಲಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ರೆವಿನ್ಯೂ ನಲ್ಲಿ ಡೌನ್ ಫಾಲ್ ಇದೆ, ಎಬಿಟ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಡೌನ್ ಫಾಲ್ ಇದೆ. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಕ್ಯೂ ತ್ರೀ ನಲ್ಲಿ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ಹಾಗೆ ಯಾರಾದ್ರೂ I P O time ಇಂದ ಹೋಲ್ಡ್ ಮಾಡಿರೋರು ಖಂಡಿತ ಇದನ್ನ ನಾಳೆ ನಿಮ್ಮ ರಡಾರ್ ಇಟ್ಕೊಂಡಿರಿ. ನೆಕ್ಸ್ಟ್ ಆಂಧ್ರ ಪೆಟ್ರೋಕೆಮ್, ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಇದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಇದರ ರಿಸಲ್ಟ್ ಅನ್ನ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ ರೆವಿನ್ಯೂ ನಲ್ಲಿ. ಬಟ್ ಎಬಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಅಂದ್ರೆ ಖರ್ಚನ್ನ ಕಡಿಮೆ ಮಾಡ್ಕೊಂಡಿರುತ್ತೆ, ಹಾಗಾಗಿ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. ಇವನ್ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ರೆವಿನ್ಯೂ ನಲ್ಲಿ ಮಾತ್ರ ಡೌನ್ ಫಾಲ್ ಇದೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಐಸ್ ಮೇಕ್ ರೆಫ್ರಿಜರೇಷನ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ಸೊ ಇದರ ರಿಸಲ್ಟ್ ಅಲ್ಲಿ ನೋಡಬಹುದು, ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆದ್ರೆ ಎಬಿಟಾ ಹಾಗೂ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ, ಬಟ್ ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು. ಹಾಗೆ ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು, ಯಾಕಂದ್ರೆ ಕಮೆಂಟ್ ಬರ್ತಾ ಇದೆ ಇದ್ರ ಬಗ್ಗೆ ಅಂತಂದ್ರೆ ಪ್ರಾಬಬ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಅಂತವರು ಡೀಟೇಲ್ ನಂಬರ್ ಅನ್ನು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಡಿವಿಸ್ ಲ್ಯಾಬ್ಸ್, ಡಿವಿಸ್ ಲ್ಯಾಬ್ಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಆದರೆ quarter on quarter slightly down ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಪಾಸಿಟಿವ್ ಇದೆ ಪರ್ಫಾರ್ಮೆನ್ಸ್. ತುಂಬಾ ದಿನದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರ್ತಾ ಇದೆ. ತುಂಬಾನೇ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಸ್ಟಾಕ್. ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಬಟ್ ರಿಸಲ್ಟ್ ಚೆನ್ನಾಗಿದೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಸೆಲ್ಲೋ ವರ್ಲ್ಡ್, ಇದು ಕೂಡ ಇತ್ತೀಚೆಗೆ I P O ಮೂಲಕ ಲಿಸ್ಟ್ ಆದಂತಹ ಕಂಪನಿ. ಲಾಸ್ಟ್ ಇಯರ್ ರಿಸಲ್ಟ್ ಎಲ್ಲ ನೋಡಬಹುದು ಅದೇ ಕಾರಣಕ್ಕೆ. ಸೊ ರಿಸಲ್ಟ್ ಈ ವರ್ಷದ ಅಂದ್ರೆ ಲಾಸ್ಟ್ ಟೂ ಕ್ವಾರ್ಟರ್ಸ್ ರಿಸಲ್ಟ್ ಅನ್ನ ಕಂಪೇರ್ ಮಾಡಿದ್ರೆ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಸೇಲ್ಸ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ, ಎಬಿಟ್ ಅಲ್ಲಿ ಇಂಪ್ರೂವ್ ಆಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಪ್ರೀವಿಯಸ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ ಈ ಕ್ವಾರ್ಟರ್ ಅಲ್ಲಿ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ.
ಹಾಗೆ ನಾನು ಐನಾಕ್ಸ್ ವಿಂಡ್ ಲಿಮಿಟೆಡ್ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಐನಾಕ್ಸ್ ವಿಂಡ್ ಎನರ್ಜಿ ರಿಸಲ್ಟ್ ಕೂಡ ಬಂದಿದೆ. ನೋಡಬಹುದು ವಿಂಡ್ ಎನರ್ಜಿನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇದು ಎರಡು ಕಂಪನಿಗಳಿದಾವೆ, ಐನಾಕ್ಸ್ ವಿಂಡ್ ಲಿಮಿಟೆಡ್ ಅಂತ ಒಂದು, ಐನಾಕ್ಸ್ ವಿಂಡ್ ಎನರ್ಜಿ ಅಂತ ಒಂದು. ಸೊ ಎರಡು ಕಂಪನಿಗಳು ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ಎರಡು ಕಂಪನಿಗಳ ರಿಸಲ್ಟ್ ಬಂದಿದೆ. ನೋಡಬಹುದು, ವಿಂಡ್ ಎನರ್ಜಿನಲ್ಲಿ one twenty two percent jump ಕಂಡು ಬಂದಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಲಾಸ್ ಇದೆ ಕಂಪನಿ. ಆದ್ರೆ ಹಿಂದಿನ ಕ್ವಾರ್ಟರ್ ಹೋಲಿಸಿದ್ರೆ ಐವತ್ತೇಳು ಕೋಟಿಯಿಂದ ಆರು ಕೋಟಿಗೆ ಬಂದಿದೆ. ಹಿಂದಿನ ವರ್ಷದ ಪರ್ಫಾರ್ಮೆನ್ಸ್ ನೋಡಿದ್ರೆ ಇನ್ನೂರ ಎಂಬತ್ತೆಂಟು ಕೋಟಿ ಲಾಸ್ ಇಂದ ಆರು ಕೋಟಿ ಲಾಸ್ಗೆ ಬಂದಿದೆ. ಸೊ ಲಾಸ್ ಕಡಿಮೆ ಆಗಿದೆ. ಸೊ ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಎರಡು ಕಂಪನಿಗಳು ಐನಾಕ್ಸ್ ವಿಂಡ್ ಹಾಗೂ ಐನಾಕ್ಸ್ ವಿಂಡ್ ಎನರ್ಜಿ, ಸೊ ಎರಡನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ನಿಯೋಜನ್ ಕೆಮಿಕಲ್ಸ್, ಒಂದು ಕೆಮಿಕಲ್ ಸೆಕ್ಟರ್ ನ ಸ್ಟಾಕ್. ಇಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ quarter on quarter slightly improvement ಕಂಡು ಬಂದಿದೆ. ನೂರ ಅರವತ್ತೆರಡರಿಂದ ನೂರ ಅರವತ್ನಾಲ್ಕು ಆಗಿದೆ. But year on year down fall ಇದೆ. ಅದರ ನಂತರ ಎಬಿಟ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಎರಡು ಕಡೆ ಡೌನ್ ಇದೆ, year on year, quarter on quarter. Net profit ಅಲ್ಲೂ ಕೂಡ ಸೇಮ್ ಅದೇ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಮೇ ಬಿ ನಾಳೆ ಈ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಇರಬಹುದು. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಲ್ಯಾಂಡ್ ಮಾರ್ಕ್ ಕಾರ್ಸ್, ಒಂದು ಪ್ರೀಮಿಯಂ ರೇಂಜ್ ಕಾರ್ಸ್ ಅನ್ನ ಮಾರಾಟ ಮಾಡುವಂತಹ ಕಂಪನಿ. ಸೇಲ್ಸ್ ಅಲ್ಲಿ ನೈನ್ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ year on year. Quarter on quarter ಕೂಡ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಎಬಿಟ್ ಅಲ್ಲಿ almost flat performance, but quarter on quarter improve ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ year on year. Quarter on quarter ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಫಾಲ್ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next I F C I, ಇದ್ರ ಬಗ್ಗೆ ಲಾಸ್ಟ್ ಟೂ ತ್ರೀ ಡೇಸ್ ಇಂದ ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ. ಇದರ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಇಯರ್ ಆನ್ ಇಯರ್ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ, but quarter on quarter big difference ಆಗಿದೆ. ಆರ್ನೂರ ಏಳರಿಂದ ನಾನೂರ ಐವತ್ನಾಲ್ಕಕ್ಕೆ ಇಳಿದಿದೆ. ಹಾಗೆ ಎಬಿಟ್ ಅಲ್ಲಿ ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ year on year down fall ಇದೆ. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಡೌನ್ ಫಾಲ್. ಸೊ ಎರಡು ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿ ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ಮೇಲೆ ಸ್ಟಿಲ್ ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಇದು ಜಸ್ಟ್ ಹೈಲೈಟ್ಸ್ ಅಷ್ಟೇ. ಡೀಟೇಲ್ ನಂಬರ್ ನೋಡಿದ್ರೆ ಏನಾದ್ರು ಅಡ್ಜಸ್ಟ್ಮೆಂಟ್ಸ್ ಇದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ವೆಸುವಿಯಸ್ ಇಂಡಿಯಾ ಕಂಪನಿಯ ನಂಬರ್ಸ್ ಅನ್ನು ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಬಿಟಾದಲ್ಲೂ ಕೂಡ ಇಯರ್ ಆನ್ ಇಯರ್ ಚೆನ್ನಾಗಿದೆ performance, but net sorry quarter on quarter ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಇದೆ, ಆದ್ರೆ ಇಯರ್ ಆನ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಯುನೈಟೆಡ್ ಡ್ರಿಲ್ಲಿಂಗ್, ಇದಂತೂ ತುಂಬಾನೇ ರಿಸ್ಕಿ ಕಂಪನಿ. ಜಸ್ಟ್ ನೋಡಬಹುದು, ಬರೀ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮೈಕ್ರೋ ಕ್ಯಾಪ್ ಕಂಪನಿ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಕಂಪನಿಯ ನಂಬರ್ಸ್ ಅನ್ನು ನೋಡಿ quarter on quarter almost flat performance ಇದೆ, ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ. ಎಬಿಟ್ ಅಲ್ಲಿ ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. ಮೇ ಬಿ ಅದರ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಇಲ್ಲಿ ಸ್ವಲ್ಪ ಅಪ್ ಆಗಿದೆ ಅನ್ಸುತ್ತೆ. ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ಇನ್ವೆಸ್ಟ್ ಮಾಡಿರೋರು. Next S P L semiconductor, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತವೆ. ಇದು ಕೂಡ ಒಂದು micro cap company, risky company. Sales ಅಲ್ಲಿ ತ್ರೀ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಬಟ್ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ ಸೇಲ್ಸ್. ಎಬಿಟ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಂದ್ರೆ ಲಾಸ್, ಬಟ್ ಲಾಸ್ ಕಡಿಮೆ ಆಗಿದೆ, ಅದೇ ಪಾಸಿಟಿವ್ ಪಾಯಿಂಟ್. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ same quarter on quarter loss ಜಾಸ್ತಿ ಆಗಿದೆ, ಬಟ್ ಇಯರ್ ಆನ್ ಇಯರ್ ಕಡಿಮೆ ಆಗಿದೆ. ನೆಕ್ಸ್ಟ್ ಅಮೃತಾಂಜನ್ ಹೆಲ್ತ್ ಪರ್ಫಾರ್ಮೆನ್ಸ್ ನೋಡಬಹುದು, ಎರಡು ಕಡೆ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಬಿಟಾದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ ನಂಬರ್ಸ್ ಅನ್ನು ಅಮೃತಾಂಜನ್ ಪ್ರೆಸೆಂಟ್ ಮಾಡಿದೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ.
ನೆಕ್ಸ್ಟ್ ಒಂದು ಸರ್ಕಾರಿ company New India Assurance. Sales ಅಲ್ಲಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಮೈನಸ್ ಇಂದ ಪ್ಲಸ್ ಗೆ ಬಂದಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಇಯರ್ ಆನ್ ಇಯರ್ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂದ್ರೂ ಕೂಡ ತಪ್ಪೇನಿಲ್ಲ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸೇಮ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೆಗೆಟಿವ್ ಇಂದ ಪಾಸಿಟಿವ್ ಆಗಿ ನೋಡಬಹುದು. ಸೊ ಈ ಸ್ಟಾಕ್ ಕೂಡ ನಿಮ್ಮ ರಡಾರ್ ಅಲ್ಲಿ ನಾಳೆ. Next important company Hero Motor ಕಂಪನಿಯ ರಿಸಲ್ಟ್ ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ರೆವಿನ್ಯೂ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಪ್ಪತ್ತೊಂದು ಪರ್ಸೆಂಟ್ ಜಂಪ್ ಆಗಿದೆ ಇಯರ್ ಆನ್ ಇಯರ್. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಎಬಿಟ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಅಂತೂ ಫಾರ್ಟಿ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಕೂಡ ಫಿಫ್ಟಿ ಒನ್ ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಓವರ್ ಆಲ್ ಹೀರೋ ಮೋಟಾರ್ ಕಾರ್ಪ್ ತುಂಬಾ ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಮೇ ಬಿ ಈ ನಂಬರ್ಸ್ ಅನ್ನು ನೋಡಿದ್ಮೇಲೆ ಪಾಸಿಟಿವ್ ಆಗಿ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನೆಕ್ಸ್ಟ್ ಶ್ರೀ ರೇಣುಕಾ ಶುಗರ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಕಂಪನಿ ರೆವೆನ್ಯೂ ವೈಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಎಬಿಟ್ ಅಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ, ಸೆವೆನ್ ಪರ್ಸೆಂಟ್ ಡೌನ್ ಇದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಂತೂ ಲಾಸ್ ಹೋಗಿದೆ ಕಂಪನಿ. ಮೇ ಬಿ ಕೆಲವು ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ ಇದಾಗಿರುತ್ತೆ. ಇನ್ವೆಸ್ಟ್ ಮಾಡಿರೋರು ಖಂಡಿತ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಕಂಪನಿಯ ನಂಬರ್ಸ್ ನೆಗೆಟಿವ್ ಆಗಿದೆ ಅಂತ. ಯಾಕಂದ್ರೆ ಎಬಿಟಾ ಪಾಸಿಟಿವ್ ಇದೆ, ಇಲ್ಲೇನ್ ಸಮಸ್ಯೆ ಇಲ್ಲ. ಇಲ್ಲಿ ಮೇ ಬಿ ಇಲ್ಲ ಒಂದು ಟ್ಯಾಕ್ಸ್ ಹಿಂದಿಂದ ಯಾವ್ದಾದ್ರು ಬಾಕಿ ಇದ್ರೆ ಪೇ ಮಾಡಿರ್ತಾರೆ ಅಥವಾ ಏನಾದ್ರು ಅಡ್ಜಸ್ಟ್ಮೆಂಟ್ ಬಂದಿರುತ್ತೆ, ಆ ಕಾರಣಕ್ಕಾಗಿ ಮೈನಸ್ ಆಗಿರುತ್ತೆ. ಸೊ ಪಾಸಿಟಿವ್ ಇಂದ ಮೈನಸ್ ಹೋಗಿದೆ, ನೆಗೆಟಿವ್ ಹೋಗಿದೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ಮೇ ಬಿ ಏನಾದ್ರು ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಏನಾದ್ರು ಅಡ್ಜಸ್ಟ್ಮೆಂಟ್ ಇದ್ರೆ ಅದನ್ನ ಕಂಪನಿ ಪ್ರಾಪರ್ ಆಗಿ ಹೇಳಿದ್ರೆ ಅದು ಪಾಸಿಟಿವ್ ಆಗಿ ಕೂಡ ಆಗ್ಬೋದು. ಸೊ ನಾಳೆ ನಿಮ್ಮ ರಡಾರ್ ಇರಲಿ ಈ ಸ್ಟಾಕ್. ಇನ್ವೆಸ್ಟ್ ಮಾಡಿರೋ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಸ್ಟಡಿ ಮಾಡಿ, ನಿಮಗೆ ಪ್ರಾಪರ್ ಡೀಟೇಲ್ ಗೊತ್ತಾಗುತ್ತೆ. ನೆಕ್ಸ್ಟ್ ಹ್ಯಾಪಿ ಫೋರ್ಜಿಂಗ್ಸ್ ಕಂಪನಿಯ ನಂಬರ್ಸ್ ಅನ್ನು ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. But quarter on quarter slightly difference ಆಗಿದೆ, ಮುನ್ನೂರ ನಲವತ್ಮೂರಿಂದ ಮುನ್ನೂರ ನಲವತ್ತೆರಡು ಆಗಿದೆ. ಬಟ್ ದೊಡ್ಡ ಡಿಫರೆನ್ಸ್ ಏನಲ್ಲ. ಬಟ್ ಎಬಿಟ್ ಅಲ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಹ್ಯಾಪಿ ಫೋರ್ಜಿಂಗ್. ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next Hariom Pipes company year on year ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. One twenty eight percent up ಆಗಿದೆ ಸೇಲ್ಸ್ ಅಲ್ಲಿ. But quarter on quarter down fall ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಎರಡು ಕಡೆ ಡೌನ್ ಫಾಲ್ ಇದೆ. ಸೊ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಾಳೆ. ನೆಕ್ಸ್ಟ್ ಮಿಧಾನಿ ಅಥವಾ ಮಿಶ್ರಧಾತು ನಿಗಮ್ ಒಂದು ಸರ್ಕಾರಿ ಕಂಪನಿ. ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಬಟ್ ಎಬಿಟಾದಲ್ಲಿ ಡೌನ್ ಇದೆ, ನೆಟ್ ಪ್ರಾಫಿಟ್ ಕೂಡ ಡೌನ್. ಈ ಸ್ಟಾಕ್ ಕೂಡ ನಿಮ್ಮ ರಡಾರ್ ಅಲ್ಲಿ ನಾಳೆ. ಸೊ ಇನ್ನು ಹಲವಾರು ಕಂಪನಿಗಳ ರಿಸಲ್ಟ್ ಅನೌನ್ಸ್ ಆಗಿ ನಾನು ಆಲ್ಮೋಸ್ಟ್ ನಮ್ಮ ರಡಾರ್ ಇರುವಂತಹ ಸ್ಟಾಕ್ಗಳು ಹಾಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿರುವಂತಹ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಜೊತೆಗೆ ಹಲವಾರು ಕಂಪನಿಗಳು ಶುಕ್ರವಾರ ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದ್ವು. ಅವುಗಳಿಗೆ ರಿಯಾಕ್ಷನ್ ಈಗಾಗಲೇ ಶುಕ್ರವಾರ ಕಂಡು ಬಂದಿದೆ. ಅಂತವನ್ನು ಕೂಡ ನಾನು ಕವರ್ ಮಾಡಿಲ್ಲ. ಅವನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ರಿಯಾಕ್ಷನ್ ನಾಳೆ ಕೂಡ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇರುತ್ತೆ ಕೆಲವು ಸ್ಟಾಕ್ಗಳಲ್ಲಿ. ಜೊತೆಗೆ ರೈಲ್ವೆ ಸ್ಟಾಕ್ಗಳು ನಿಮ್ಮ ರಡಾರ್ ಇರಲಿ, ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬಂದಿದ್ವು ಶುಕ್ರವಾರ. ಯಾವ ರೀತಿ ನಾಳೆ ರಿಯಾಕ್ಷನ್ ಇರುತ್ತೆ ಅನ್ನೋದ್ರ ಬಗ್ಗೆ ಅಬ್ಸರ್ವ್ ಮಾಡಿ. ಹಾಗೆ ನಾಳೆನೂ ಕರೆಕ್ಷನ್ ಕಂಡು ಬಂತು ಅಂದ್ರೆ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಈಗಾಗಲೇ ನಾನು ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿದ್ರೆ ನಿಮಗೆ ಡೌಟ್ಸ್ ಕ್ಲಿಯರ್ ಆಗಿರುತ್ತೆ. ಅದು ನಾರ್ಮಲ್, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಅದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಏನಿಲ್ಲ. ಇಲ್ಲಿದೆ ನೋಡಬಹುದು. ಈ ವಿಡಿಯೋ ನೋಡಿ ಒಂದ್ಸಲ, ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತ ನಿಮ್ಮ ಡೌಟ್ಸ್ ಕ್ಲಿಯರ್ ಆಗ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.